ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಚಿಕ್ಕೋಡಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಪ್ರವಾಹದ ಭೀತಿ ಶುರುವಾಗಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ದೂದಗಂಗಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂಥದ್ದು. ನಾನೀಗ ದೂದಗಂಗಾ ನದಿ ತಟದಲ್ಲೇ ಇರುವಂಥದ್ದು. ಸದ್ಯ ಈಗ ಯಾವ ರೀತಿಯಾದಂತಹ ಪರಿಸ್ಥಿತಿ ಇಲ್ಲಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಇದು ನಿಪ್ಪಾಣಿ ತಾಲೂಕಿನ Bedakihal ಗ್ರಾಮದ ಹೊರವಲಯದಲ್ಲಿರುವಂತಹ ಏನು ಸೇತುವೆ ಸದ್ಯ ಜಲಾವೃತ ಆಗುವಂತಹ ಹಂತಕ್ಕೆ ಬಂದಿರುವಂಥದ್ದು ಒಂದು ಕಡೆ. ಆದರೆ ಸದ್ಯ ಈಗ ನದಿ ತನ್ನ ಪಾತ್ರವನ್ನು ಬಿಟ್ಟು ಹೊರಭಾಗದಲ್ಲಿ ಸುಮಾರು 1 ಕಿಲೋಮೀಟರ್ವರೆಗೂ ಕೂಡ ಹರಿತಾ ಇರುವಂಥದ್ದು. ಇದರಿಂದ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಂತಹ ಕಬ್ಬು ಸಂಪೂರ್ಣವಾಗಿ ಈಗ ಜಲಾವೃತ ಆಗಿರುವಂಥದ್ದು. ಜಮೀನುಗಳಿಗೂ ಕೂಡ ನೀರು ನುಗ್ಗಿರುವಂತಹ ಕಾರಣಕ್ಕಾಗಿ ಈಗ ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಗಳನ್ನು ಕಳೆದುಕೊಳ್ಳುವಂತಹ ಭೀತಿಯಲ್ಲಿ ಈ ಒಂದು ಭಾಗದ ರೈತರು ಕೂಡ ಈಗಾಗಲೇ ಇರುವಂಥದ್ದು. ಸದ್ಯ ಅದರ ಜೊತೆಗೆ ನದಿ ಅಕ್ಕಪಕ್ಕದಲ್ಲಿರುವಂತಹ ಪಂಪ್ ಸೈಟ್ಗಳು ಕೂಡ ಈಗಾಗಲೇ ಏನು ತೇಲಿ ಹೋಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಈ ರೀತಿ ಆ ಒಂದು ಸೇತುವೆಗೆ ಹಗ್ಗವನ್ನು ಕಟ್ಟಿ ಆ ಒಂದು ಪಂಪ್ಸೆಟ್ಗಳನ್ನು ಕೂಡ ತಡೆ ಹಿಡಿಯುವಂಥದ್ದನ್ನು ಕೂಡ ಇಲ್ಲಿರುವಂತಹ ರೈತರು ಮಾಡ್ತಾ ಇರುವಂಥದ್ದು. ಆದರೆ ನೀರು ರಭಸವಾಗಿ ಹರಿತಾ ಇರುವಂತಹ ಕಾರಣಕ್ಕಾಗಿ ಯಾವಾಗ ಬೇಕಾದರೂ ಈ ಒಂದು ಪಂಪ್ಸೆಟ್ಗಳು ನದಿ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುವಂತಹ ಆತಂಕ ಕೂಡ ರೈತರಿಗಿರುವಂಥದ್ದು. ಇನ್ನೊಂದು ಕಡೆ ಇಲ್ಲಿರುವಂತಹ KB ಏನು ವಿದ್ಯುತ್ ಸರಬರಾಜು ಏನಿದೆ ಅದು ಕೂಡ ಈಗಾಗಲೇ ಭಾಗಶಃ ಮುಳುಗಡೆ ಆಗಿರುವಂಥದ್ದು. ಯಾಕಂದರೆ ಈ ಭಾಗದಲ್ಲಿ ಹೆಚ್ಚಾಗಿ ರೈತರ ಪಂಪ್ಸೆಟ್ ಇರುವಂಥ ಕಾರಣಕ್ಕಾಗಿ ಇಲ್ಲಿ ಕೆಲವೊಂದಿಷ್ಟು TCಗಳನ್ನು ಅಳವಡಿಕೆ ಮಾಡಿ ಇಲ್ಲಿಂದ ವಿದ್ಯುತ್ ಸರಬರಾಜು ಕೂಡ ಆಗುತ್ತೆ. ಅದು ಕೂಡ ಈಗಾಗಲೇ ನೀರಿನಲ್ಲಿ ನಿಂತಿರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಹೀಗೆ ಏನು ದೂದಗಂಗಾ ನದಿ ಈಗ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದೆ. ಇದರಿಂದ ಸಾಕಷ್ಟು ತೊಂದರೆಗೂ ಕೂಡ ಇಲ್ಲಿರುವಂತಹ ಈ ಒಂದು ಭಾಗದ ರೈತರು ಸಿಲುಕಿ ಹಾಕೊಳ್ತಾ ಇರುವಂಥದ್ದು. ಯಾಕಂದ್ರೆ ಒಂದು ಕಡೆ ತಮ್ಮ ಪಂಪ್ಸೆಟ್ಗಳನ್ನು ಉಳಿಸ್ಕೊಳ್ಳೋಕ್ಕೆ ಸಾಕಷ್ಟು ಹರಸಾಹಸವನ್ನು ಪಡ್ತಾ ಇದ್ದಾರೆ. ಅದರ ಜೊತೆಗೆ ಈಗಾಗಲೇ ಬೆಳೆಗಳಿಗೂ ಕೂಡ ನೀರು ನುಗ್ಗಿರುವಂತಹ ಕಾರಣಕ್ಕಾಗಿ ಬೆಳೆಗಳನ್ನು ಕೂಡ ಕಳೆದುಕೊಳ್ಳುವಂತಹ ಭೀತಿಯಲ್ಲಿ ಈ ಒಂದು ಭಾಗದ ರೈತರಿರುವಂಥದ್ದು. ಅದರ ಜೊತೆಗೆ ಈಗಾಗಲೇ ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತಹ ನದಿ ನೀರು ಗ್ರಾಮಗಳಿಗೂ ಕೂಡ ನುಗ್ಗುವಂತಹ ಆತಂಕದಲ್ಲಿ ಈ ಒಂದು ಭಾಗದ ರೈತರು ಕಾಲ ಕಳೀತಾ ಇದ್ದಾರೆ. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, TV9 Belagavi.